ಸರ್ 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 ಒಂದು ನಿಮಿಷ, ಯಾರು ತೆಗೆದಿಲ್ಲ. ಗೆದ್ದಿ ದೀರ್ಘವಾಗಿ ಕಾದ್ವಿ, ಸುಮಾರು ಒಂದು ತಿಂಗಳು ಏಳು ದಿನ ಹತ್ತು ದಿನ ಕಾದಂಥದ್ದು ದೀರ್ಘವಾಗಿ ನಾವು. ಅದು ನನಗೊಂದು ಧೈರ್ಯ ಇತ್ತು, ಎಲ್ಲರೂ ಗೆಲ್ತೀವೋ ಇಲ್ವೋ ಗೆಲ್ತೀವಲ್ಲ ಅಂತಿತ್ತು. ಬಟ್ ನಾನು ಗೆಲ್ತೀನಿ ಅಂತ ಇದ್ದೆ. ಯಾರು ಕೇಳಿದ್ರೆ ನಾನು ಗೆದ್ದಿದ್ದೀನಪ್ಪ ಹಿಂಗೆಲ್ಲ ಕೇಳೋರು. ನಿಮ್ಗೆ ನಿಮ್ಗೇನು ಟೆನ್ಷನ್ ಇಲ್ವಾ, ಆರಾಮಾಗಿದೆ ಅಂತ ನನ್ಗೆ ನಂಗೆ ಗೊತ್ತಿತ್ತು. ಯಾಕಂದ್ರೆ ನನ್ನ ಕಾರ್ಯಕರ್ತರು ನಿಮ್ಗೆ ಹೇಳ್ತೀನಿ, ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳೋದು ಸಾಲದು. ಪ್ರತಿಯೊಬ್ಬ ಕಾರ್ಯಕರ್ತರುಗಳು ಅವ್ರ ಮನೇಲಿ ಒಬ್ಬ ನಿಂತಿರೋ ರೀತಿಲಿ ನನ್ಗೆ ಕೆಲಸ ಮಾಡ್ಕೊಟ್ರು. ಅದು ಅವ್ರ ಮನೇಲಿ ಒಬ್ಬ ಅಣ್ಣನೋ ತಮ್ಮನೋ ಒಬ್ಬ ಸ್ನೇಹಿತನೋ, ನಮ್ಮ ಮನೆಯಿಂದ ಯಾರೋ ಅಭ್ಯರ್ಥಿ ಆಗಿದ್ದಾರೆ. ನಾನು ಎಲ್ಲೂ ಕೂಡ ಇಲ್ಲಿ ಇಲ್ಲಿ ನಾಲ್ಕು, ಈ ಜಿಲ್ಲೆ ನಾಲ್ಕು ವಿಧಾನಸಭೆ, ಚಾಮರಾಜನಗರಕ್ಕೆ ನಾಲ್ಕು ವಿಧಾನಸಭೆ ಬರುವಂತದ್ದು. ನಾನು ನಿನ್ನೆ ಚಾಮರಾಜನಗರದಲ್ಲೂ ಕೂಡ ಹೇಳಿದೆ. ಅವ್ರಿಗೆ ಇನ್ನೂ ಒಂದು ಹೇಳಿದೆ, ಯಾಕೆಂದ್ರೆ ನಾನು ಆದಷ್ಟು ಮೈಸೂರು ಬಗ್ಗೆ ಒಂಚೂರು ಪರಿಚಯ ಇರೋಂಥವ್ರು, ಮಾದೇವಪ್ಪ ಅವರು ಮಕ್ಕಳು ಅಂತ ಈ ಕಡೆ ಬಗ್ಗೆ ಒಂಚೂರು ಪರಿಚಯ ಇರೋಂಥವ್ರು. ಆದ್ರೆ ನಗರದಲ್ಲಿ ಅಷ್ಟು ಪರಿಚಯ ಇಲ್ಲ ನನಗೆ. ಆದ್ರೆ ನಗರದ ಜನರು ಕೂಡ, ಕಾರ್ಯಕರ್ತರು ಕೂಡ ನನ್ಗೆ ಅದೇನೋ ಹೇಳ್ದಂಗೆ, ನಮ್ಮ ಧರ್ಮಸೇನ್ ಸಾಹೇಬ್ರು ಹೇಳ್ದಂಗೆ ಪೂರ್ವ ಜನ್ಮದ ಪುಣ್ಯನೋ ಅಥವಾ ನಮ್ಮ ತಂದೆ ತಾಯಿ ಮಾಡಿದ ದಾನ ಧರ್ಮನೋ ಅಥವಾ ನನಗೆ ಸಿಕ್ಕಿರೋಂಥ ಸ್ನೇಹಿತನೋ, ಇವತ್ತು ನನ್ಗೆ ಟಿಕೆಟ್ ಸಿಗ್ಬೇಕು ಅಂದ್ರೆ ಮೂಲ ಕಾರಣ ನಮ್ಗೆ ನನ್ನ ಯತೀಂದ್ರ ಸಾಹೇಬ್ರು. ಅಲ್ಲ, ಮೊದಲಿಗೆ ನನಗೂ ಕೂಡ ಹೇಳೋರು, ಸುನಿಲ್ ಬೋಸ ಹೋಯ್ತು ಸೀಟು ಕಷ್ಟ ಆಯ್ತಲ್ಲ, ಅದಕ್ಕೆಲ್ಲ ಸೀಟ್ ಕಳ್ಕೊತಾ ಇದೀವಲ್ಲ. ಅಲ್ಲ, ಇದು ವಾಸ್ತವಾಂಶ ಹೇಳ್ತಾರಂಥದ್ದು. ಆಗ ಅವ್ರ ತಂದೆಯವ್ರಿಗೆ ನೀವು ಕೊಡ್ಲೇಬೇಕು, ಅವ್ರಿಗೆ ಅನ್ಯಾಯ ಆಗೈತೆ, ಅವ್ರು ನಮ್ಗಿಂತ ಸೀನಿಯರು, ನಾವೆಲ್ಲ ಎಂ ಎಲ್ ಎಗಳಾಗ್ಬಿಟ್ವಿ, ಅವ್ರು ಏನೂ ಆಗಿಲ್ಲ, ನಮ್ಮ ಸ್ನೇಹಿತ ಅವ್ರು, ನೀವು ಕೊಡ್ಲೇಬೇಕು ಅಂತ ಹಠ ಹೇಳಿದವರು ಯತೀಂದ್ರ ಸಿದ್ದರಾಮಯ್ಯ ಅವರು. ಅವ್ರಿಗೆ ನಾನು ನಿಜವಾಗ್ಲೂ ತುಂಬಾ ನಾನು ಹೇಳಿದ್ದೀನಿ ಅವ್ರಿಗೆ, ಕೊನೆ ಗಂಟನು ನಿನ್ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಯಾಕಂದ್ರೆ ನಾನು ಹೇಳ್ದಂಗೆ ಎಂ ಪಿ ಆಗೋದು ಸುಲಭ ಅಲ್ಲ. ಯಾಕಂದ್ರೆ M P D P D P ಆಗೋರೆ ಎಲ್ಲೆಲ್ಲೋ ನಿಂತಿರ್ತಾರೆ, ಅಂದ್ರೆ ಗಾಳಿ ಮೇಲೆ ಎಲ್ಲೆಲ್ಲೋ ಅಂದ್ರೆ ಹಂಗಲ್ಲ ಅಲ್ಲ. ಇದೊಂದು ದೊಡ್ಡ ಸ್ಥಾನ. ಈ ಸ್ಥಾನವನ್ನು ಕೊಟ್ಟಂತ ನನ್ನೆಲ್ಲ ಆತ್ಮ ಕಾರ್ಯಕರ್ತರ ಬಂಧುಗಳಿಗೆ, ವಿಶೇಷವಾಗಿ ಬ್ಲಾಕ್ ಅಧ್ಯಕ್ಷಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಪಾಪ ಅವರು ನರಸೀಪುರಕ್ಕೆ ಬಂದಾಗೆಲ್ಲ ಅವ್ರು ಹೇಳೋರು, ನಿಮ್ಗೊಂದು ಒಳ್ಳೆ ಸ್ಥಾನ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಅಂತ. ಒಂದ್ಸಲ ಎಂ ಎಲ್ ಎ ಅಂತಲೂ ಘೋಷಣೆ ಮಾಡ್ಬಿಟ್ಟಿದ್ರು, ಅವ್ರಿಗೆ ನೋಟಿಸು ಕೊಟ್ಟಿದ್ರು. ನೀವ್ ಹೆಂಗೆ ನಾವು ಟಿಕೆಟ್ ಕೊಡ್ತವ್ರು ಎಂ ಎಲ್ ಎ ಅಂತ ಘೋಷಣೆ ಮಾಡ್ತೀರ ಅಂತಂದ್ರೆ, ಆತ್ಮೀಯ ಸ್ನೇಹಿತರು ಒಬ್ರು. ನಂಗೆ ಇನ್ನೊಂದೇನು ಅಂದ್ರೆ, ಪಾಪ ನೋಡಿದವರೆಲ್ಲ ನನ್ಗೆ ಎಲ್ಲೋ ಅನ್ಯಾಯ ಐತಲ್ಲ, ಎಲ್ಲೋ ಅನ್ಯಾಯ ಐತಲ್ಲ ಅಂತ ಜನನೇ ಹೇಳೋರು. ಯಾರು ಎಂ ಎಲ್ ಎ ಆದ್ರು, ಅದೇ ಎಲ್ಲರಂದ್ರೆ ನಿಮ್ಗಿಂತ ಚಿಕ್ಕ ವಯಸ್ಸಲ್ಲಿ ಬಂದಂತ ಒಬ್ಬ ನಮ್ಮ ಸ್ನೇಹಿತರುಗಳೇ, ನಾನು ಅವ್ರ ಜೊತೆ ಜಗಳ ಆಡಿದ್ದೀನಿ ಎಷ್ಟೋ ಸಲ, ಯತೀಂದ್ರ ಜೊತೆ ಜಗಳ ಆಡಿದ್ದೀನಿ. ನೀನ್ ನನ್ಗಿನ್ ಚಿಕ್ಕವನು, ನೀನೇ ಎಮ್ ಎಲ್ ಎ ಆಗ್ಬಿಟ್ಟಿದ್ದಿಲ್ಲ, ನಾನು ಏನೂ ಆಗಿಲ್ವಲ್ಲ ಅಂತ. ಅದೇ ರಾಜಕೀಯವಾಗಿ ವಯಸ್ಸಲ್ಲಿ ನನ್ಕಿಂತ ದೊಡ್ಡವನು. ಯಾಕೆ ರಾಕೇಶ್ ಅಣ್ಣ ನಾವು ಜೊತೆಲಿ ಬಂದಂಥವ್ರು. ಅವನು ಹೋಗಿ ನಮ್ಮನ್ನೆಲ್ಲ ಬಿಟ್ಟು ಹೋದ್ಮೇಲೆ ನಾನು ಅವ್ನ ಯತೀಂದ್ರೆಲ್ಲ ಅವ್ನು ನೋಡ್ತೀನಿ. ಬಟ್ ಅವರೊಂದು ವೇ ಆಫ್ ರಾಜಕೀಯ ಮಾಡ್ತಿದ್ದೆ ಬೇರೆ, ಇವರ ಸಾಫ್ಟ್ ಇರ್ಲಿಲ್ಲ. ಬಟ್ ನಾವು ಎಲ್ಲೋ ಇವನಲ್ಲಿ ಅವನ್ನ ಕಾಣ್ತೀವಿ. ಯಾಕಂದ್ರೆ ನಾನು ಹೇಳುವಂಥದ್ದು, ಇವ್ರಿಗೂ ನಮ್ಗೆ ಎಷ್ಟೊಂದು ಜಗಳ ಆಗಿದೆ. ನನಗೂ ಯತೀಂದ್ರ ಅವರು ಅಂದ್ರೆ ನಮ್ಮ ಸ್ನೇಹಿತರಿಗೆ, ನಮ್ದೊಂದು ಐದು ಜನ ಸ್ನೇಹಿತರಿದ್ದೀವಿ. ನೀ ಯಾವಾಗ ಎಷ್ಟೊತ್ತಿಗೆ ಯಾವಾಗ ಬಂದೆ, ಯಾವ ಇಸ್ವಿಲ್ ಬಂದೆ ರಾಜಕೀಯಕ್ಕೆ, ನಾನು ಯಾವಾಗ ಬಂದೆ, ನೀ ಎಮ್ ಎಲ್ ಎ ಅದೇ, ಇವನು ಎಮ್ ಎಲ್ ಎ ಅದ, ಇದೇನು ನಾನು ಹಣೆ ಬರ ಹತ್ರ ಕರ್ಕೊಂಡು ಹೋಗ್ತಾರೆ, ಟಿಕೆಟ್ ಅಂತಾರೆ, ಆಮೇಲೆ ತಪ್ಪಾಗುತ್ತೆ ಇದೇನು. ಬಟ್ ನೋಡಿ, ಅದಕ್ಕೆ ಮನುಷ್ಯನಿಗೆ ತಾಳ್ಮೆ ಇರ್ಬೇಕು ಅನ್ನೋದು ನಂದೇ ಉದಾಹರಣೆ. ನಾನು ತಾಳ್ಮೆ ತಳೆದೆ ಇವತ್ತು ನನಗೆ ಈ ಅವಕಾಶ ಕೊಟ್ಟಂತ ವಿಶೇಷವಾಗಿ ನಮ್ಮ ಖರ್ಗೆ ಸಾಹೇಬರು, ಮತ್ತೆ ನಮ್ಮ ಸಿದ್ದರಾಮಯ್ಯ ಅಂಕಲು, ಮತ್ತೆ ಡಿ ಕೆ ಸಾಹೇಬ್ರಿಗೆ, ಮತ್ತೆ ಎಲ್ಲ ನಮ್ಮ ಪಕ್ಷದ ವರಿಷ್ಠರಿಗೆ ನನಗೆ ಕೃತಜ್ಞತೆಯನ್ನ ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಯಾವ ಸಲನೂ ಈ ಸಲ ಈ ಸಲ ನಡೆದಂತೆ ಚುನಾವಣೆಯಲ್ಲಿ ಒಗ್ಗಟ್ಟಿಂದ ನಮ್ಮ ಕಾರ್ಯಕರ್ತರು ನೋಡಿ ನಾನು ಇದೇ ಫಸ್ಟ್. ಪ್ರತಿಯೊಬ್ರು ಪ್ರತಿ ಕ್ಷೇತ್ರದಲ್ಲಿ ಯಾವ ರೀತಿ ಅಂದ್ರೆ ನಮ್ದೇ ಇದು. ಯಾಕಂದ್ರೆ ನಾವು ವಿಶೇಷವಾಗಿ ನಾವು ಕೂಡ ಎಂ ಪಿ ಚುನಾವಣೆಗಳು ಮಾಡಿದೀವಿ. ನಾವೇನ್ ಮಾಡ್ತಿದ್ವಿ ಅಂದ್ರೆ ನಾವು ಎಮ್ ಎಲ್ ಎ ರೀತಿ ಮಾಡಲ್ಲ, ಪ್ರತಿ ಮನೆಗೆ ಹೋಗು ಕೈ ಮುಗಿದು ಕೇಳಲ್ಲ, ಒಂದ್ ಕಡೆ ಸೇರಿಸ್ತೀವಿ, ಅವ್ರು ಮಾತಾಡಿ ಅವ್ರಿಗೇನು ಅದಿನ ಅನುಕೂಲ ಆಗ್ಬೇಕು ಅದು ಮಾಡಿ ಬಂದ್ಬಿಡ್ತಿದ್ವಿ. ಬಟ್ ಈ ಸಲ ಪ್ರತಿಯೊಬ್ರು ಎಂಟು ಕ್ಷೇತ್ರದಲ್ಲಿ ಪ್ರತಿಯೊಬ್ರು ಎಮ್ ಎಲ್ ಎ ಅವ್ರ ಎಮ್ ಎಲ್ ಎ ಚುನಾವಣೆ ಯಾವ ರೀತಿ ಮನೆ ಮನೆಗೆ ಹೋದ್ರು ಆ ರೀತಿ ಮನೆ ಮನೆಗೆ ಹೋಗಿ ಮಾಡ್ಕೊಡಿದ್ರು. ಅದಕ್ಕಿಂತ ಪುಣ್ಯ ಏನ್ ಬೇಕು ನಮ್ಗೆ? ಅವ್ರ ಎಮ್ ಎಲ್ ಎ ಯಾವ ರೀತಿ ಕಷ್ಟಪಟ್ರು, ಹಗಲು ರಾತ್ರಿ ಏನ್ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ನಾನು ಮಾಡ್ಕೊಟ್ಟಿದ್ದಾರೆ. ಈಗ ನಮ್ಗೇನು ಅಂದ್ರೆ ಒಂದ್ ಲಕ್ಷದ ಎಂಬತ್ತೆಂಟು ಸಾವಿರ ಗೆದ್ದಿದ್ ಮುಖ್ಯ ಅಲ್ಲ, ಆ ಜವಾಬ್ದಾರಿನ ಯಾವ ರೀತಿ ನಿಭಾಯಿಸ್ತೀವಿ ಅದು ಮುಖ್ಯ. ಯಾಕೆ ಜನ ಇಷ್ಟು ಪ್ರೀತಿ ಕೊಟ್ವಿ, ಗೆಲ್ಸಿದ್ ಆಯ್ತು. ಯಾಕಂದ್ರೆ ಮತ್ತೆ ಐದು ವರ್ಷ ಮತ್ತೆ ರಿನ್ಯೂವಲ್ಗೆ ಹೋಗ್ಬೇಕಲ್ಲ ನಾವುಗಳು. ಜನರು ಬುದ್ಧಿವಂತರಿದ್ದಾರೆ. ಈ ಐದು ವರ್ಷದಲ್ಲಿ ನಮ್ಮ ಪ್ರತಿಭೆಗಳು ಸಾಹೇಬ್ರು ಹೇಳ್ದಂಗೆನೆ ಈಗ ನಾ ಗೆದ್ದಿರೋಂಥದ್ದು ಮಾದೇವಪ್ಪನ ಮಗ, ಸಿದ್ದರಾಮಯ್ಯ ಅವರ ಆಪ್ತ ಮಿತ್ರ ಮಗ ಅಂತ ಗೆದ್ದಿರೋಂಥದ್ದು, ಅದು ನಿಜ. ಅದು ನಿಜನ ವಾಸ್ತವಾಂಶ ಒಪ್ಕೊಳ್ಳೇಬೇಕು. ಮುಂದಿನ ಚುನಾವಣೆ ಇದೆ, ಚುನಾವಣೆ ಇದೆಯಲ್ಲ, ಆಗ ಬೋಸ್ ಐದು ವರ್ಷ ಏನ್ ಮಾಡಿದ್ರೆ ಅದಕ್ಕೆ ಜನಗಳು ತೀರ್ಪು ಕೊಡುವಂಥದ್ದು.